ಕಾಮಿಡಿ ನಟ ಮುಕ್ಲೆಪ್ಪನಿಗೆ ಸರಿಯಾಗಿ ಹೋಗಿದ್ದಾರೆ ಗಾಯತ್ರಿ ಅವರ ತಾಯಿ. ಹೌದು, ಮೋಸದ ಮದುವೆನಾಗಿದ್ದಾನೆ, ನನ್ನ ಮಗಳನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾನೆ ಅಂತೆಲ್ಲ ದಾಖಲೆ ಕಂಪ್ಲೀಟ್ ಆಗಿ ಒಂದು ದೂರನ್ನ ಸಹ ಕೊಟ್ಟಿರ್ತಾರೆ. ಅದೇ ವಿಚಾರವಾಗಿ ಮುಕಳೆಪ್ಪ ಲೈವ್ ಬಂದು ಮಾತನಾಡ್ತಾನೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಇಬ್ರು ಕೂಡ ಮಾತನಾಡಿ, ನಾವು ಇಷ್ಟಪಟ್ಟು ಮದುವೆ ಆಗಿದ್ದೀವಿ, ನಾವು ಯಾವುದೇ ರೀತಿ ಧರ್ಮವನ್ನ ಚೇಂಜ್ ಮಾಡ್ಕೊಂಡಿಲ್ಲ, ಮತಾಂತರ ಆಗಿಲ್ಲ, ನಾವು ನಮ್ಮ ಧರ್ಮದಲ್ಲೇ ಇದ್ದೀವಿ. ಗಾಯತ್ರಿನ ಚೆನ್ನಾಗಿ ನೋಡ್ಕೋತೀನಿ, ಆಕೆಯ ಜೊತೆ ಚೆನ್ನಾಗಿ ಸಂಸಾರವನ್ನ ಮಾಡ್ತೀನಿ, ಆಕೆನ ನಾನು ಅಪಹರಣ ಮಾಡಿಲ್ಲ, ಇಬ್ರು ಕೂಡ ಪ್ರೀತಿ ಮಾಡ್ತಾ ಇದೀವಿ 3 ವರ್ಷದಿಂದ, ಅದಕ್ಕೆ ಮದುವೆ ಆಗಿದ್ದೇವೆ ಅಂತ ಕೂಡ ಮುಕಳೆಪ್ಪ ಲೈವ್ ವಿಡಿಯೋ ಮಾಡಿ ತೋರಿಸ್ತಾರೆ. ಆಗ ಗಾಯತ್ರಿ ಅವರ ತಾಯಿ ಹೇಳ್ತಾರೆ, ಗಾಯತ್ರಿಯಲ್ಲಿ ಕುತ್ತಿಗೆಯಲ್ಲಿ ತಾಳಿನೇ ಇಲ್ಲ, ಮತ್ತೆ ಗೋರಂಟಿ ಮೆಹಂದಿನ ಹಾಕೊಂಡಿದ್ದಾಳೆ ಗಾಯತ್ರಿ, ಅದು ಬೇರೆ ಭಾಷೆ, ಕನ್ನಡ ಭಾಷೆ ಇಲ್ಲ, ಬೇರೆ ಭಾಷೆಯಲ್ಲಿ ಉರ್ದು ಭಾಷೆಯಲ್ಲಿ ಹಾಕೊಂಡಿದ್ದಾಳೆ. ಇದನ್ನೆಲ್ಲ ನೋಡ್ತಾರೆ ನನಗೆ ಹೊಟ್ಟೆ ಉರಿ ಬರ್ತಾ ಇದೆ, ನನ್ನ ಮಗಳನ್ನ ಈ ರೀತಿ ಎಲ್ಲ ಮಾಡ್ಬಿಟ್ಟಲ್ಲ ನೀನು, ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ನಾನು ಸಾಕಿದ್ದೆ, ಆಕೆನ ನನ್ನಿಂದ ಕಿತ್ಕೊಂಡ್ಬಿಟ್ಟಲ್ಲ, ನಿನ್ಗಂತೂ ಒಳ್ಳೇದಾಗಲ್ಲ, ನೀನ್ ಸರ್ವನಾಶ ಆಗೋಕೆ, ನಮ್ಮ ಕುಟುಂಬ ನಾಶ ಆಗೋಗುತ್ತೆ ಅಂತೆಲ್ಲ ಶಾಪವನ್ನು ಕೂಡ ಹಾಕ್ತಾರೆ. ಯಾಕೆಂದ್ರೆ ಪಾಪ ಕಷ್ಟಪಟ್ಟು ಇಷ್ಟು ವರ್ಷಗಳ ಕಾಲ ಸಾಕ್ತಾರೆ, ಚಿತ್ರೀಕರಣ ಅಂತೆಲ್ಲ ತಲೆ ಕೆಡಿಸಿ ಸುಳ್ಳು ಹೇಳಿ ಗಾಯತ್ರಿನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಅಪಹರಣ ಮಾಡಿದ ದೂರನ್ನು ಕೂಡ ಕೊಟ್ಟಿರ್ತಾರೆ, ಮತ್ತೆ ಇನ್ವೆಸ್ಟಿಗೇಷನ್ ಕೂಡ ನಡೆಯುತ್ತೆ. ಬಟ್ ಇಬ್ರು ಕೂಡ ಮೇಜರ್ ಇದ್ದಾರೆ, ಲವ್ ಮಾಡಿ ಮದುವೆಯಾಗಿದ್ದಾರೆ, ಅದು ನಕಲಿ ದಾಖಲೆನ ಕೂಡ ಕೊಟ್ಟಿರ್ತಾರೆ. ಸೊ ಇದು ಏನು ಮಾಡಕ್ ಆಗಲ್ಲ. ಬಟ್ ಹಿಂದೂ ಪರ ಸಂಘಟನೆಯವರೆಲ್ಲರೂ ಕೂಡ ಜಗಳವನ್ನ ಮಾಡ್ತಾರೆ. ಇಬ್ರು ಕೂಡ ಅನ್ಯೋನ್ಯವಾಗಿ ಜೀವನವನ್ನ ನಡೆಸ್ತಿದಾರಂತೆ, ಅವರೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಆದ ಕಾರಣ ಇಬ್ಬರನ್ನ ಕೂಡ ದೂರ ಮಾಡಕ್ಕಂತೂ ಆಗುದಿಲ್ಲ.